ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗ್ ಏನಂತ ಆಲ್ರೆಡಿ ತಮ್ಮನೆಲ್ಲ ನೋಡಿರ್ತೀರ. ಇವತ್ತು ನಾನು ಫ್ರೆಂಚ್ ಫ್ರೈಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಮನೇಲೇ ಇರೋ ಐಟಮ್ಸ್ನ ಯೂಸ್ ಮಾಡಿಕೊಂಡು ಫ್ರೆಂಚ್ ಫ್ರೈಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅದು ಹೇಗೆ ಬಂತು ಅಂತ ಕಂಪ್ಲೀಟ್ ವೀಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ.
ಇದನ್ನು ಮಾಡೋದಕ್ಕೆ ನಾನು ಮೂರು ಆಲೂಗಡ್ಡೆನ ತೊಗೊಂಡಿದ್ದೀನಿ. ಈ ಥರ ಮೂರು ಆಲೂಗಡ್ಡೆನೂ ಸಹ ನಾನು ಉದ್ದುದ್ದಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡ್ತಾ ಇದ್ದೀರಲ್ಲ, ಸಣ್ಣದಾಗಿ ಉದ್ದುದ್ದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಈ ಥರ ಕಟ್ ಮಾಡ್ಕೋಬೇಕು, ಈ ಶೇಪಲ್ಲಿ ಕಟ್ ಮಾಡ್ಕೋಬೇಕು ಆಲೂಗಡ್ಡೆನ.
ಕಟ್ ಮಾಡೆಲ್ಲ ಆದಮೇಲೆ ಟೆನ್ ಮಿನಿಟ್ಸ್ ಇದನ್ನು ನೆನೆಯ ನೆನೆಯೋದಕ್ಕೆ ಬಿಡಬೇಕು. ನೀರಲ್ಲಿ ಟೆನ್ ಮಿನಿಟ್ಸ್ ನೆನೆಯೋದಕ್ಕೆ ಬಿಡಿ. ಎಲ್ಲ ಕಟ್ ಮಾಡಾದಮೇಲೆ ಬಿಸಿನೀರ ಸ್ವಲ್ಪ ಕಾಯೋಕ್ಕಿಡಬೇಕು. ಬಿಸಿನೀರ ಕಾಯೋಕ್ಕಿಟ್ಟಾದಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು. ಇದು ಕಾಯಿದ ನಂತರ ಇದನ್ನು ತ್ರೀ ಮಿನಿಟ್ಸ್ ಬೇಯಿಸ್ಕೋಬೇಕು. ತ್ರೀ ಮಿನಿಟ್ಸ್ಗಿಂತ ಜಾಸ್ತಿ ಮೆತ್ತ ಆಗೋಗಿ ಬೇಯಿಸ್ಕೊಳ್ಳ ಬೇಯಿಸ್ಕೊಳ್ಳೋಂಗಿಲ್ಲ, ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಬೇಯಿಸ್ಕೋಬೇಕು. ತ್ರೀ ಮಿನಿಟ್ಸ್ ಬೆಂದಾದಮೇಲೆ ಅದನ್ನು ಆಚೆ ತೆಗೆದು ಕಾಟನ್ ಬಟ್ಟೆ ಮೇಲೆ ಹಾಕಬೇಕು. ಒಂದು ಟೆನ್ ಮಿನಿಟ್ಸ್ ಡ್ರೈ ಆಗೋವರೆಗೂ ಕಾಟನ್ ಬಟ್ಟೆ ಮೇಲೆ ಬಿಡಬೇಕು. ಡ್ರೈ ಎಲ್ಲ ಆದಮೇಲೆ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಡ್ರೈ ಎಲ್ಲ ಆದಮೇಲೆ ಇದನ್ನು ಕಾದಿರೋ ಎಣ್ಣೆಗೆ ಹಾಕ್ಕೊಂಡು ತೇಲಿಸ್ಕೋಬೇಕು. ಒಂದು ಬ್ರೌನ್ ಕಲರ್ ಬರೋವರೆಗೂ ಇದನ್ನು ಫುಲ್ ಕಂಪ್ಲೀಟಾಗಿ ತೇಲಿಸ್ಕೋಬೇಕು. ಇದನ್ನು ಒಂದ್ಸಲಿ ಕರೆದ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟು ಮಾಡಿದ್ರೆ ಸೇಮ್ ಅದೇ ಥರ ಟೇಸ್ಟ್ ಬರುತ್ತೆ. ಒಂದು ರೌಂಡ್ ಕರೆದ್ಬಿಟ್ಟು ಸ್ವಲ್ಪ ಫೈವ್ ಮಿನಿಟ್ಸ್ ಫ್ರಿಜ್ಜಲ್ಲಿ ಇಟ್ಟು ಮತ್ತೆ ಇನ್ನೊಂದು ರೌಂಡ್ ಕರೆದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಸೇಮ್ ನಾವು ಹೊರಗಡೆ ಯಾವ ಥರ ತಿಂತೀವಿ ಅದೇ ಥರ ಬರುತ್ತೆ.
ಇದನ್ನು ಫುಲ್ ತೇಲ್ಸಾದ್ಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಖಾರದ ಪುಡಿ ಹಾಕಬೇಕು ಅಷ್ಟೇ. ಫೈನಲಾಗಿ ರೆಡಿ ಆಗುತ್ತೆ ಇದು. ಮನೇಲೇ ಇದನ್ನು ಈಸಿಯಾಗಿ ಮಾಡ್ಕೋಬೋದು. ಫೈನಲಿ ಫ್ರೆಂಚ್ ಫ್ರೈಸ್ ರೆಡಿ. ನನ್ನ ಹೋಮ್ ಮೇಡ್ ಫ್ರೆಂಚ್ ಫ್ರೈಸ್ನ ಟೇಸ್ಟ್ ಮಾಡ್ತಾ ಇದ್ದಾನೆ ಖುಷಿ. ಖುಷಿ ಚೆನ್ನಾಯ್ತಾ?
ಹ್ಮ್, ಚೆನ್ನಾಗಿದೆ ಅಕ್ಕ.
ತಗೋತೀನು. ನಿಜ ಹೇಳು, ಚೆನ್ನಾಗೈತಾ?
ಹ್ಮ್, ಚೆನ್ನಾಗಿದೆ.
ಹ್ಞೂ. ಇನ್ನೊಬ್ರಿಗೆ ಕೊಡ್ತಾ ಇದ್ದೀನಿ, ನಮ್ಮ ಅಜ್ಜಿಗೆ. ನಾನು ಮಾಡಿರೋ ಫ್ರೆಂಚ್ ಫ್ರೈಸ್ ಕರೆಕ್ಟಾಗಿ ಹೇಳ್ತಾರೆ ಅವ್ರು ಇವಾಗ ತಿಂದ್ಬಿಟ್ಟು ಹೆಂಗೈತೆ ಅಂತ.
ಮಸ್ತಾಗೈತೆ.
ಚೆನ್ನಾಗೈತೆ, ಚೆನ್ನಾಗಿಲ್ವ ಹೇಳು.
ಚೆನ್ನಾಗೈತೆ.
ಹೆಂಗೈತೆ ಅಜ್ಜಿ?
ಚೆನ್ನಾಗೈತೆ.
ನಿಜ?
ಹ್ಞೂ.
ತಗೋ.
ಖಾರ.
ಸ್ವಲ್ಪ ಖಾರ ಆಗೈತಾ? ಸ್ವಲ್ಪ ಖಾರ ಆಗಿದೆ, ಆದರೂ ಪರವಾಗಿಲ್ಲ, ಒಂದು ಓಕೆ ಓಕೆ ಅನ್ನೋ ರೇಂಜಿಗೆ ಮಾಡಿದ್ದೀನಿ. ನಮ್ಮ ಕಂಪ್ಲೀಟ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.